ಎನ್ಆರ್ಪುರ ತಾಲೂಕಿನ ಮಾಗುಂಡಿಯಿಂದ ಕಳಸ ರಸ್ತೆಯ ಶೃಂಗೇರಿ ಶಾಸಕರ ಅನುದಾನದಲ್ಲಿ ಎರಡು ಕೋಟಿಯ ವೆಚ್ಚದ ರಸ್ತೆ ಕಾಮಗಾರಿ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಬ್ದುಲ್ ಲತೀಫ್ ಅವರ ಮನೆಯ ಮುಂಭಾಗದಲ್ಲಿರುವ ಕಾಂಪೌಂಡ್ ತೆರವು ಮಾಡಲಾಯಿತು. ಅದೇ ರೀತಿ ಕೆಲವು ಮನೆಯ ಮಾಲೀಕರ ಕಾಂಪೌಂಡ್ ಹಾಗೂ ಮರಗಳನ್ನು ತೆರವು ಮಾಡಲಾಯಿತು. ಈ ರಸ್ತೆಯು ಏಳ್ನೂರು ಮೀಟರ್ ರಸ್ತೆಯಾಗಿದ್ದು, ಚರಂಡಿ ಹಾಗೂ ಇಂಟರ್ಲಾಕ್ ಈ ಎರಡು ಕೋಟಿ ಅನುದಾನದಲ್ಲಿ ಮಾಡುವುದಾಗಿ ಗ್ರಾಮ ಪಂಚಾಯಿತಿ ಅಬ್ದುಲ್ ಲತೀಫ್ ಸುದ್ದಿಗಾರರೊಂದಿಗೆ ಮಾಹಿತಿ ನೀಡಿದರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.